ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇವಾಗಂತೂ ಎಷ್ಟೊಂದು ಬಿಸಿಲು ಅಂತಂದರೆ ಹೊರಗಡೆ ಹೋಗಿ ಬಂದರೆ ಸಾಕು, ಏನಾನ ತಣ್ಣಗಿರೋದು ಕುಡಿಯೋಣ ಅನಿಸುತ್ತೆ. ಇವತ್ತು ನಾನು ಇವತ್ತು ಮಾಡ್ತಾ ಇರೋದು ಒಳ್ಳೆ ಶರಬತ್ ಮಾಡ್ತಾಯಿದ್ದೀನಿ. ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ, ಮನೇಲಿರೋರ್ಗೂ ಇಷ್ಟ ಆಗುತ್ತೆ. ನಾನು ಇವತ್ತು ಮಾಡ್ತಾ ಇರೋದು ಎಳ್ನೀರೇನೋ ತರ್ತೀವಿ, ಕುಡಿತೀವಿ, ಅದು ಗಂಜಿನ ಹಂಗೆ ತಿನ್ನೋದ್ರಿಂದ ಅಷ್ಟು ರುಚಿ ಸಿಗೋದಿಲ್ಲ. ನಾನಿವತ್ತು ಅದ್ರ ಗಂಜಿ ತೆಗೆದು ಈ ಥರ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಇನ್ನು ಯಾರೆಲ್ಲ Nisarga cooking channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. ನೋಡಿ, ನಾವು ಎಳ್ನೀರನ್ನ ಒಂದ್ಸಲ ಚಚ್ಚಿದ್ರೆ ನಾಲ್ಕು ಎಳ್ನೀರು ಕುಡಿತೀವಲ್ವೋ, ನಾಲ್ಕು ಜನ ಇರೋದ್ರಿಂದ ನಾಲ್ಕು ಎಳ್ನೀರು. ಎಷ್ಟು ಅಂತ ಕಾಯಿ ತಿನ್ನೋಕ್ಕಾಗುತ್ತೆ, ಕಾಯಿ ರುಚಿ ಸಿಗೋದಿಲ್ವಲ್ಲ ಅಂಥೇಳಿ ನಾನು ಈ ಥರ ಶರ್ಬತ್ ಮಾಡ್ತಾಯಿದ್ದೀನಿ. ಇದನ್ನೆಲ್ಲನೂ ಒಂದು ಬಾಕ್ಸ್ಗೆ ಹಾಕ್ಕೊಂಡು ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ. ಇದೆಲ್ಲ ತೆಗ್ದು ಫ್ರಿಡ್ಜಲ್ಲಿ ಇಡ್ತೀನಿ, ಅದನ್ನು ಹಾಗೆ ಇಕ್ಕೋದಿಲ್ಲ, ಫ್ರಿಡ್ಜಲ್ಲಿ ಇಡ್ತೀನಿ ಇದನ್ನು. ಅದಕ್ಕೇ ಇದರ ತಿರುಳನ್ನೆಲ್ಲ ತಕ್ಕೋತಾ ಇದ್ದೀನಿ. ನೋಡಿ, ಎಷ್ಟೊಂದು ಸಿಕ್ತು ಅಂತಂದರೆ ಒಂದು ನಾಲ್ಕರಿಂದ ಐದು ಜನ ಕುಡಿಬೋದು. ಕಾಮ್ ಕಸ್ತೂರಿ ಬೀಜನ ಒಂದು ಅರ್ಧ ಸ್ಪೂನಷ್ಟು ನಾನು ಒಂದು ಗ್ಲಾಸ್ಗೆ ಹಾಕ್ಕೊಂಡು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ, ಹಬ್ಬ ಅಂದರೆ ಒಂದು ಇಪ್ಪತ್ತು ನಿಮಿಷ ನೆನೆಸಿದ್ರೆ ಅದು ತುಂಬ ಚೆನ್ನಾಗಿ ನೆನೆಯುತ್ತೆ, ಹೂವು ಆದಂಗೆ ಆಗುತ್ತೆ, ಅಷ್ಟು ನೆನಿಬೇಕಾಗುತ್ತೆ. ಅದನ್ನು ಸಪ್ರೇಟಾಗಿ ನಾನು ನೆನೆಸಿಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಬೇಕಾಗಿರೋದು ನಾನು ಇದನ್ನ ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿಟ್ಟಿದ್ದೆ, ಸ್ವಲ್ಪ ತಣ್ಣಗಿರಲಿ ಅಂತ ಹೇಳಿ ಅಷ್ಟೇನೆ. ಇಷ್ಟು ಕಾಯಿದು ತಿರುಳು ಸಿಕ್ತು ನನಗೆ, ಹಾಗಾಗಿ ಇದನ್ನು ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಇದು ಕಾಮ್ ಕಸ್ತೂರಿ ಬೀಜ ನೆನೆಸಿಟ್ಕೊಂಡಿದ್ವಲ್ಲ, ಅದನ್ನು ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ. ಇಲ್ಲಿ ಐಸ್ ಕ್ಯೂಬ್ ತೊಗೊಂಡಿದ್ದೀನಿ, ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ, ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಒಂದು ಅರ್ಧ ನಿಂಬೆಹಣ್ಣು ಅಷ್ಟೇನೆ. ಮಿಕ್ಸಿ ಜ್ಯೂಸರ್ಗೆ ನಾನು ತೆಂಗಿನಕಾಯಿ ಎಳ್ನೀರಿಂದು ತಿರುಳಿ ಇರ್ತಲ್ಲ ಅದನ್ನೆಲ್ಲ ಹಾಕ್ಕೊಂಡು ದಪ್ಪ ದಪ್ಪ ರುಬ್ಕೋಬೇಕು, ನೈಸು ರುಬ್ಕೋಬಾರ್ದು, ದಪ್ಪ ದಪ್ಪ ರುಬ್ಕೋಬೇಕು. ಸ್ವಲ್ಪ ಸಿಹಿಗೆ ಸಕ್ಕರೆ ಹಾಕ್ತ ಹಾಕಿದ್ದೀನಿ, ಐಸ್ ಕ್ಯೂಬ್ ಹಾಕ್ತಾಯಿದ್ದೀನಿ. ತಣ್ಣಗೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದು ಕಾಮ್ ಕಸ್ತೂರಿ ಬೀಜ ತಿನ್ಬೇಕಾದ್ರೆ, ಅದು ತಿರುಳು ತಿನ್ಬೇಕಾದ್ರೆ ಅಷ್ಟು ರುಚಿಯಾಗಿರುತ್ತೆ. ಸಕ್ಕರೆ ನಿಂಬೆಹಣ್ಣೆಲ್ಲ ಹಾಕಿರೋದ್ರಿಂದ ಒಳ್ಳೆ ಟೇಸ್ಟ್ ಇದು. ಇದೊಂದು ಪಾತ್ರೆಗೆ ಇದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ದಪ್ಪ ದಪ್ಪ ನಾನು ರುಬ್ಕೊಂಡಿರೋದು, ನೈಸಿಗೆ ನಾನು ಪೇಸ್ಟ್ ಮಾಡ್ಕೊಂಡಿಲ್ಲ. ನಾವು ನೆನೆಸಿಟ್ಕೊಂಡಿದ್ವಲ್ಲ ಕಾಮ್ ಕಸ್ತೂರಿ ಬೀಜ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬಾ ಒಳ್ಳೆಯದು ಫ್ರೆಂಡ್ಸ್, ಒಂಥರ ತುಂಬ ಚೆನ್ನಾಗಿರುತ್ತೆ. ತಿನ್ ಕುಡಿಬೇಕಾದ್ರೆ ಇನ್ನೂ ಕುಡಿಬೇಕು, ಅದು ಬಾಯಿ ಬಾಯಿಗೆ ಸಿಗಬೇಕಾದ್ರೆ ಅದ್ರ ರುಚಿ ಇನ್ನೂ ಜಾಸ್ತಿ ಆಗುತ್ತೆ. ನಿಂಬೆಹಣ್ಣೆಲ್ಲ ಹಾಕಿರೋದ್ರಿಂದ ಹುಳಿ ಹುಳಿಯಾಗಿ ಸಿಹಿಗೆ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಇದನ್ನು ಟ್ರೈ ಮಾಡಿ. ಬಿಸಿಲು ಅಂತೂ ಇದು ತಂಪಾದ ಪಾನೀಯ ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತಿನ ರೆಸಿಪಿ ಬಂದು ನಾನು ಎಳ್ನೀರು ತಿರುಳಲ್ಲಿ ತೆಗೆದು ಮಾಡಿರೋ ಅಂಥ ಶರ್ಬತ್ತು. ಒಂದು ಕಾಲಷ್ಟು ಕಾಲು ಭಾಗದಷ್ಟು ಅಷ್ಟೇ ನಾನು ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ತುಂಬ ಹುಳಿ ಆದರೂ ಕುಡಿಯೋಕ್ಕಾಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಫೈನಲ್ ಆಗಿ ನಾವು ಮಳ್ಳು ಮಳ್ಳು ಉಯ್ಬೇಕು ಇದನ್ನು, ಯಾಕೆಂದರೆ ಸಕ್ಕರೆ ಎಲ್ಲ ನಾವು ಹಾಕಿರ್ತೀವಲ್ವ. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಕೊಟ್ಟರೆ ನಮ್ಮ ಎಳನೀರಿನ ಎಳನೀರಿನ ಶರಬತ್ತು ಸೂಪರಾಗಿ ರೆಡಿ ಆಯಿತು. ನಾನು ಹೇಗೆ ಮಾಡಿದೆ ಅಂತ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ಕೇಳ್ಕೊಳ್ಳೋದು. ಇದೇ ರೀತಿ ಸಿಂಪಲ್ ವಿಡಿಯೋ ತೊಗೊಂಡು ಬರ್ತೀನಿ. ಅಲ್ಲಿ ತನಕ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.